BJP ಅವರು ಹೇಳ್ತಿದ್ರೆ Congress ಶಾಸಕರನ್ನ Congress ಅವರೇ ಖರೀದಿ ಮಾಡುವಂತ ಪರಿಸ್ಥಿತಿಗೆ ಹೋಗ್ಬಿಟ್ಟಿದ್ದಾರೆ ಅನ್ನೋ ಮಾತನ್ನ ಅಶೋಕ್ ಅವರು ಹೇಳ್ತಿದ್ದಾರೆ. ಯಾಕೆ ಈ ಪರಿಸ್ಥಿತಿ ನಿಮ್ಮ?
ಆ ಸಂಸ್ಕೃತಿ ಅವರಲ್ಲಿ ಇರೋದು. ಮುಖ್ಯಮಂತ್ರಿಗಳು ಅಧಿಕಾರ ಬರ್ಬೇಕಾದ್ರೆ ಎಷ್ಟು ಸಾವಿರ ಕೋಟಿ ಕೊಡಬೇಕು ಅಂತ BJP ಹೇಳಿದ್ದಾರೆ. ಕೂಡ ಎಷ್ಟೆಷ್ಟು ಕೋಟಿ ಖರೀದಿ ಮಾಡುವಂತ ದಾಖಲೆಗಳಲ್ಲಿ ಆಲೇ ಬಂದಿದೆ. ಅವರು ಮಾಡ್ತಿದ್ದಂಥ ಪ್ರವೃತ್ತಿನ ಅವ್ರು ನೆನೆಸ್ಕೋತಾ ಇದ್ದಾರೆ ಅಷ್ಟೇ.
ಸಿದ್ದರಾಮಯ್ಯ ಸಾಹೇಬರು ಬೆಳಗ್ಗೆ ಹೇಳಿದ್ರು ಸರ್, ಒಂದ್ ಮಾತು ಹೈಕಮಾಂಡ್ ಹೇಳಿದ್ರೆ ಎಲ್ಲೋ ಮುಗಿಯುತ್ತೆ, DKಶಿ ಅವರು ಒಪ್ಕೋಬೇಕು, ನಾನು ಒಪ್ಕೋಬೇಕು ಅಂತ ಮಾತಾಡ್ತಾರೆ.
ಅವ್ರು ಹೇಳಿದ ಮೇಲೆ ವೇದವಾಕ್ಯ.
ಖಂಡಿತ ಸರ್. ತಾವು ಸಿಎಂ ಯಾವಾಗ ಆಗಲ್ಲ ಸರ್? BJP ಅವರು ಹೇಳ್ತಿದ್ರೆ Congress ಶಾಸಕರನ್ನ Congress ಅವರೇ ಖರೀದಿ ಮಾಡುವಂತ ಪರಿಸ್ಥಿತಿಗೆ ಹೋಗ್ಬಿಟ್ಟಿದ್ದಾರೆ ಅನ್ನೋ ಮಾತನ್ನ ಅಶೋಕ್ ಅವರು ಹೇಳ್ತಿದ್ದಾರೆ. ಯಾಕೆ ಈ ಪರಿಸ್ಥಿತಿ ನಿಮ್ಮ?
ಆ ಸಂಸ್ಕೃತಿ ಅವರಲ್ಲಿ ಇರೋದು. ಮುಖ್ಯಮಂತ್ರಿಗಳು ಅಧಿಕಾರ ಬರ್ಬೇಕಾದ್ರೆ ಎಷ್ಟು ಸಾವಿರ ಕೋಟಿ ಕೊಡಬೇಕು ಅಂತ BJP ಹೇಳಿದ್ದಾರೆ. ಕೂಡ ಎಷ್ಟೆಷ್ಟು ಕೋಟಿ ಖರೀದಿ ಮಾಡುವಂತ ದಾಖಲೆಗಳಲ್ಲಿ ಆಲೇ ಬಂದಿದೆ. ಅವರು ಮಾಡ್ತಿದ್ದಂಥ ಪ್ರವೃತ್ತಿನ ಅವ್ರು ನೆನೆಸ್ಕೋತಾ ಇದ್ದಾರೆ ಅಷ್ಟೇ.
ಸಿದ್ದರಾಮಯ್ಯ ಸಾಹೇಬರು ಬೆಳಗ್ಗೆ ಹೇಳಿದ್ರು ಸರ್, ಒಂದ್ ಮಾತು ಹೈಕಮಾಂಡ್ ಹೇಳಿದ್ರೆ ಎಲ್ಲೋ ಮುಗಿಯುತ್ತೆ, DKಶಿ ಅವರು ಒಪ್ಕೋಬೇಕು, ನಾನು ಒಪ್ಕೋಬೇಕು ಅಂತ ಮಾತಾಡ್ತಾರೆ.
ಅವ್ರು ಹೇಳಿದ ಮೇಲೆ ವೇದವಾಕ್ಯ.
ಖಂಡಿತ ಸರ್. ತಾವು ಸಿಎಂ ಯಾವಾಗ ಆಗಲ್ಲ ಸರ್?